ಪಾಪ, ಯಾಕೆ ಇವತ್ತು ಸ್ಕೂಲ್ಗೆ ಹೋಗಲ್ವೇ? ಯಾಕೆ ಹಿಂಗ್ ಕುತ್ಕೊಂಡಿದೀಯ?
ಹೋಗಜ್ಜಿ, ನಾನು ಎಲ್ಲಿಗೂ ಹೋಗಲ್ಲ.
ಯಾಕಪ್ಪ, ಯಾಕೆ ಹೋಗಲ್ಲ?
ಹೋಗು, ನನಗೆ ಮೇಷ್ಟ್ರು ಪಾಠ ಮಾಡೋದು ಒಂದೊಂದು ಅರ್ಥನೇ ಆಗಲ್ಲ.
ಆ, ಅರ್ಥ ಆಗಲ್ಲ? ಅರ್ಥ ಆಗಿಲ್ಲ ಅಂದ್ರೆ ಕೇಳಬೇಕು.
ಎಲ್ಲರೂ ಒಂದೇ ರೀತಿನೇ ಮಾಡ್ತಾರೆ. ಒಂದು ಪದನ ಒಬ್ರೊಬ್ರು ಬರ್ತಾರೆ, ಏನ್ ಒಂದೊಂದು ಅರ್ಥ ಹೇಳ್ತಾರೆ. ನಾನು ಯಾವುದು ಅಂತ ತಿಳ್ಕೋಬೇಕು. ಅದಕ್ಕೆ ನಾನು ಸ್ಕೂಲಿಗೆ ಹೋಗಲ್ಲ ಅಂದ್ರೆ ಹೋಗಲ್ಲ.
ಹಂಗೆಲ್ಲ ಅನ್ಬಾರ್ದಪ್ಪ. ಏನಾತ ಹೇಳು, ನಾನು ಬಂದ್ ಬೇಕಾದ್ರೆ ಮೇಷ್ಟ್ರ ಮಾತಾಡ್ತೀನಿ.
ಹ್ಮ್, ಹೋಗಜ್ಜಿ, ನಂಗೆ ಸಿಟ್ಟು ಬರ್ತೈತಿ, ಸುಮ್ಮನೆ ಮಾತಾಡ್ಸ್ಬೇಡ ನೀನು.
ಪಾಪ, ಇಲ್ಲಿ ನೋಡಿಲ್ಲಿ.
ಹೋಗು, ನನಗೆ ಬೇಜಾರಾಯ್ತೆ, ಮಾತಾಡ್ಬೇಡ.
ಕಡೆ ತಿರಿಕ ಪಾಪ ಇಲ್ಲಿ.
ಏನ್ ಹೇಳಜ್ಜಿ?
ನಾನು ಬಂಗಾರ ಅಲ್ವೇನಪ್ಪ? ಸ್ಕೂಲಿಗೆ ಹೋಗ್ಬೇಕು ಪ್ರವೀಣ, ನೋಡು.
ಆ, ಅಜ್ಜಿ, ನಾನು ಸ್ಕೂಲ್ ಬಿಡ್ತೀನಿ.
ಸ್ಕೂಲ್ ಬಿಡ ಅಂತದ್ದು ಇವಾಗ ಏನಾಯ್ತು ಕರೆಕ್ಟಾಗಿ ಹೇಳು.
ಆ, ಮತ್ತೆ ಎಲ್ಲಾರು ಒಂದೊಂದು ಹೇಳ್ತಾರೆ. ಇವಾಗ ಸೆಲ್ ಸೆಲ್ ಅಂದ್ರೆ ಏನ್ ಮಾಡ್ತಾರೆ? ಬಯಾಲಜಿ ಟೀಚರ್ ಬರ್ತಾರೆ, ಜೀವಕೋಶ ಅಂತ ಹೇಳ್ತಾರೆ. ಆಮೇಲೆ ಫಿಸಿಕ್ಸ್ ಮೇಡಮ್ ಬರ್ತಾರೆ, ಬ್ಯಾಟ್ರಿ ಅಂತ ಹೇಳ್ತಾರೆ ಸೆಲ್ ಅಂದ್ರೆ. ಆಮೇಲೆ ಹಿಸ್ಟ್ರಿ ಸರ್ ಬರ್ತಾರೆ, ಸೆಲ್ ಅಂದ್ರೆ ಜೈಲು ಅಂತಾರೆ.
ಹ್ಮ್, ಆಮೇಲೆ?
ಆಮೇಲೆ ಎಲೆಕ್ಟ್ರಾನಿಕ್ಸ್ ಸರ್ ಬರ್ತಾರೆ, ಯಾವ್ರೇನಂತಾರೆ ಅಂದ್ರೆ ಸೆಲ್ ಅಂದ್ರೆ ಮೊಬೈಲ್ ಅಂತಾರೆ. ಇವಾಗ ನೀನೇ ಹೇಳಜ್ಜಿ, ಸೆಲ್ ಅಂದ್ರೆ ಜೀವಕೋಶ ಅನ್ಕಂಬ್ಲೆ, ಬ್ಯಾಟ್ರಿ ಅನ್ಕಂಬ್ಲೆ, ಜೈಲು ಅನ್ಕಂಬ್ಲೆ, ಮೊಬೈಲ್ ಅನ್ಕಂಬ್ಲೆ? ಹಾ, ಒಬ್ರೊಬ್ರು ಒಂದೊಂದು ಹೇಳ್ತಾರೆ. ತಾಳ ಇಲ್ಲ, ತಂತಿ ಇಲ್ಲ. ಹಾ, ನಾನು ಏನ್ ಮಾಡೋಣ? ನಾನೇನು ಇಂಥ ಇದಕ್ಕೆ ಸ್ಕೂಲಾಗ ಓದಿ ಉಳ್ಳಿಗಿಡ್ಡೆ ಸಿಪ್ಪೆ ತೆಗಿಕೋಬೇಕಿನ್ನ ಅಷ್ಟೇ.